ವಿರಾಜಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘವು ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸಹಯೋಗದಲ್ಲಿ ನಡೆಸಿದ ಜಿಲ್ಲಾ ಮಟ್ಟದ ಫುಟ್ಬಾಲ್ ಪಂದ್ಯಾವಳಿಯಲ್ಲಿ ಶಿವರಾಜ್ ಸಾರಥ್ಯದ ಕೂರ್ಗ್ ಡ್ಯೂ ಡ್ರಾಪ್ಸ್ ತಂಡ ಅಮೋಘ ಜಯ ದಾಖಲಿಸಿದೆ. ತೇಜಸ್ ಪಾಪಯ್ಯ ನೇತೃತ್ವದ ಕೂರ್ಗ್ ಮೌಂಟ್ ಲಯನ್ಸ್ ರನ್ನರ್ಸ್ ಅಪ್ ತಂಡವಾಗಿ ಗಮನ ಸೆಳೆದರೆ, ಗೋಪಾಲ್ ಸೋಮಯ್ಯ ನೇತೃತ್ವದ ಮೀಡಿಯಾ ಮಾಸ್ಟರ್ಸ್ ತಂಡ ಮೂರನೇ ಪ್ರಶಸ್ತಿಗೆ ಭಾಜನವಾಯಿತು. ಎಸ್ಕೆ ಟೈಗರ್ಸ್ ತಂಡವನ್ನು ವಿಶ್ವ ಕುಂಬೂರು, ಮೀಡಿಯಾ ಪ್ಯಾಂಥರ್ಸ್ ತಂಡವನ್ನು ಸಂತೋಷ್ ರೈ, ಟರ್ಫ್ ವಾರಿಯರ್ಸ್ ತಂಡವನ್ನು ಇಸ್ಮಾಯಿಲ್ ಕಂಡಕರೆ, ಆರ್ವಿ ರಾಕ್ ಸ್ಟಾರ್ ತಂಡವನ್ನು ಸುರ್ಜಿತ್ ಹಾಗೂ ಗೋಣಿಕೊಪ್ಪ ಮೀಡಿಯಾ ಕಿಂಗ್ಸ್ ತಂಡವನ್ನು ಕಿಶೋರ್ ನಾಚಪ್ಪ ಮುನ್ನಡೆಸಿದರು. ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಅತಿಥಿಗಳಾಗಿ ನಂಜರಾಯಪಟ್ಟಣ ಸಹಕಾರಿ ಸಂಘದ ಅಧ್ಯಕ್ಷ ಬಿಸಿ ಮುರಳಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಂಎಸ್ ವೆಂಕಟೇಶ್, ಉದ್ಯಮಿ ಹಸೇನಾರ್ ಹಾಜಿ, ಕೆಎಂ ಬಶೀರ್, ಶಿಯಾಬ್, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಅಜ್ಜಮಾಡ ರಮೇಶ್ ಕುಟ್ಟಪ್ಪ, ಜಿಲ್ಲಾ ಸಂಘದ ಅಧ್ಯಕ್ಷೆ ಸವಿತಾ ರೈ, ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ, ವಿರಾಜಪೇಟೆ ತಾಲೂಕು ಅಧ್ಯಕ್ಷ ರಜಿತ್ ಕುಮಾರ್ ಗುಹಿಯಾ ಪಾಲ್ಗೊಂಡಿದ್ದರು.
ಹೇಳಿದ್ರೆ ನಾವೊಂದು ರೀತಿಯ ಬಾಂಧವ್ಯವನ್ನು ವೃದ್ಧಿ ಮಾಡಲಿಕ್ಕೆ ಇಂಥ ಕ್ರೀಡಾಕೂಟಗಳು ನಮಗೆ ಸಾಕ್ಷಿಯಾಗುತ್ತೆ. ರಜಿತ್ ಕುಮಾರ್ ಅವರು ಹೇಳಿದಾಗೆ ಬಹಳ ಇತಿಹಾಸವಿರುವ ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ತನ್ನದೇ ಆದಂತಹ ಛಾಪನ್ನು ಮೂಡಿಸ್ಕೊಂಡು ಬರ್ತಾ ಇದೆ. ಕ್ರೀಡೆ ಅಂತ ಹೇಳಿದ್ರೆ ಒಂದು ಹೆಜ್ಜೆ ನಾವು ಮುಂದೆ ಇದ್ದೇವೆ. ಆ ಕ್ರೀಡೆಯಿಂದಾಗಿ ನಾವು ಇವತ್ತು ನಾವೆಲ್ಲ ಒಂದು ರೀತಿ ಉಳಿಯುವ ರೀತಿಯಲ್ಲಿ ಆಗಿದೆ. ಬಹುಶಃ ನಮ್ಮಲ್ಲಿರುವಂತಹ ಒಂದು ಬಾಂಧವ್ಯವನ್ನು ಮತ್ತಷ್ಟು ಮಗದಷ್ಟು ಹೆಚ್ಚು ಮಾಡಲಿಕ್ಕೆ ಇದೊಂದು ಸಹಕಾರಿ ಆಗ್ತದೆ, ಸಹಕಾರಿ ಆಗಿದೆ ಅಂತ ಹೇಳ್ತೇನೆ. ಇಲ್ಲಿ ನನಗೆ ಬಹಳ ಖುಷಿ ಕೊಟ್ಟಿದ್ದು ರೆಫ್ರಿ ಅವರದ್ದು. ನನಗೆ ಎಲ್ಲಿಯೂ ಕೂಡ ನೀವು ಅದು ಹಾಗೆ ಅಲ್ಲ ಅಲ್ಲ, ಹೀಗೆ ಆಟ ಆಡಬೇಡಿ ಅಥವಾ ರೆಫ್ರಿಯವರ ಮಾತುಗಳು ಯಾರು ಕೂಡ ಅದಕ್ಕೆ ತಿರುಗಿಸಿ ಹೇಳುವಂಥದ್ದು ಇರಲಿಲ್ಲ. ನನಗೆ ಬಹಳ ಖುಷಿ ಕೊಡ್ತು ಸರ್. ನಿಮಗೆ ಹೃದಯ ತುಂಬಿದ ಅಭಿನಂದನೆ ತಿಳಿಸ್ತೇನೆ. ನಿಮ್ಮ ಈ ಕಾರ್ಯ ನಿರಂತರವಾಗಿ ನಡೀಲಿ, ಮತ್ತಷ್ಟು ಪ್ರಶಸ್ತಿಗಳು, ಸನ್ಮಾನಗಳು ತಮಗೆ ಒದಗಿ ಬರಲಿ. ಬಹಳ ಚೆನ್ನ ರೆಫ್ರಿಯನ್ನು ನೀವು ಮಾಡಿದ್ದೀರಾ. ನಂಗೆ ನಿಜಕ್ಕೆ ನನಗೆ ಖುಷಿ ಕೊಡ್ತು. ಅದೇ ರೀತಿ
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಡಿಯಲ್ಲಿ ಕೊಡಗು ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಅದರ ಅಡಿಯಲ್ಲಿ ವಿರಾಜಪೇಟೆ ತಾಲೂಕು ಕಾರ್ಯನಿರತ ಸಂಘ ಕೆಲಸ ಮಾಡ್ತಾ ಇದೆ. ಡಿ.ವಿ. ಗುಂಡಪ್ಪನವರು ಸ್ಥಾಪನೆ ಮಾಡಿದಂಥ ಅತ್ಯಂತ ಹಿರಿಯ ಏನು ಪತ್ರಿಕಾ ಸಂಘಟನೆ ಇದೆ. ಈ ಸಂಘಟನೆಯಲ್ಲಿ ಹೆಮ್ಮೆಯಿಂದ ನಾವು ಕೆಲಸ ಮಾಡ್ತಿರೋದು ಅನ್ನೋದಕ್ಕೆ ನಮಗೆಲ್ಲರಿಗೂ ಹೆಮ್ಮೆ ಇದೆ. ಇವತ್ತು ಪತ್ರಕರ್ತರು ಎಲ್ಲ ಭಾಗದಲ್ಲಿ ಕೂಡ ಸದಾ ಬ್ಯುಸಿಯಲ್ಲಿರ್ತಾರೆ. ಇವತ್ತು ಕೂಡ ಒಂದು ಶೂಟೌಟ್ ಆಗಿದೆ ಅಂತೇಳಿ ಇಲ್ಲಿ ಆಡ್ತಾ ಇರೋ ಒಂದಷ್ಟು ಜನ ನ್ಯೂಸ್ಗೆ ಹೋದರು. ಅದರ ಮಧ್ಯೆ ಕೂಡ ಎಲ್ಲರೂ ಬಂದು ಭಾಗವಹಿಸಿದ್ದಾರೆ. ಎಲ್ರಿಗೂ ಈ ಸಂದರ್ಭ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಾವು ವಿರಾಜಪೇಟೆ ತಾಲೂಕು ಸಂಘದಿಂದ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಯಾವುದೋ ಒಂದು ವೇದಿಕೆಯಲ್ಲಿ ಕೂತು ಮಾತಾಡ್ತಿರೋ ಪುಟ್ಟಪ್ಪ ಸರ್ ಹೇಳಿದ್ರು, ಒಂದು ಫುಟ್ಬಾಲ್ ಮಾಡಿ ಅಂತ ಹೇಳಿದ್ರು. ಅವರ ಒಂದೇ ಒಂದು ಮಾತಿಗಾಗಿ ಇವತ್ತು ಫುಟ್ಬಾಲ್ ಕಾರ್ಯಕ್ರಮ, ಫುಟ್ಬಾಲ್ ಪಂದ್ಯಾವಳಿ ಆಗಿದೆ. ಅವರ ಸಹಕಾರ ಮತ್ತು ಜಿಲ್ಲಾ ಸಂಘದ ಸಹಕಾರ, ಸವಿತಾ ಮೇಡಮ್ ಅವರ ಸಹಕಾರದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡ್ತೀವಿ. ಅದರ ಜೊತೆಯಲ್ಲಿ
ಹೀಗಾಗಿ ಇದು ಎರಡನೇ ಬಾರಿ ಫುಟ್ಬಾಲ್ ಪಂದ್ಯಾಟ ನಡೀತಾ ಇರೋದು. ಇದು ತುಂಬ ಚೆನ್ನಾಗಿ ಆರ್ಗನೈಸ್ ಆಗಿದೆ. ಮತ್ತೆ ಸಣ್ಣ ಕೋರ್ಟ್ ಆದ್ರೂ ಸಹ ಒಂದು ಎಲ್ಲರಿಗೂ ಟಯರ್ಡ್ ಆಗ್ತಾ ಇತ್ತು. ಯಾಕೆಂತಂದ್ರೆ ಕ್ಲೈಮೇಟ್ ಆಗಿತ್ತು, ತುಂಬ ಸೆಕೆ ಇದ್ದ ಕಾರಣ ಒಂದು ಎಂಟು ಟೀಮ್ಗಳು ಸಹ ತುಂಬ ಚೆನ್ನಾಗಿ ಆಡಿದ್ದಾರೆ. ಅದರಲ್ಲೂ ಪಾರ್ಥ ಚಿನ್ನಪ್ಪನವರು ಆ ವಯಸ್ಸಿನಲ್ಲಿ ಒಂದು ಫುಲ್ ಎನರ್ಜಿಯಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಖುಷಿ ಪಡಬೇಕು. ಯಾಕೆಂತಂದ್ರೆ ಅವರು ಆ ವಯಸ್ಸಿನಲ್ಲಿ ಎಲ್ಲ ಪಂದ್ಯಾಟಗಳು ಸಹ ಮುನ್ನುಗ್ಗಿ ಆಡ್ತಾ ಇದ್ರು. ಎಲ್ಲರೂ ಸಹ ತುಂಬ ಚೆನ್ನಾಗಿ ಆಡಿದ್ದಾರೆ. ಎಲ್ಲ ಗೆದ್ದವರಿಗೂ ಸಹ ಅಭಿನಂದನೆ ಸಲ್ಲಿಸುತ್ತಾ ಮುಂದೆ ಎಲ್ಲರಿಗೂ ಸಹ ನಾನು ಶುಭವನ್ನು ಹಾರೈಸ್ತೇನೆ ಅವಕಾಶಕ್ಕಾಗಿ.
ಮೊದಲನೇದಾಗಿ ಕ್ರೀಡೆ ಎಷ್ಟು ಮುಖ್ಯ ತಮಗೆಲ್ಲರಿಗೂ ಗೊತ್ತಿದೆ. ಆ ಕ್ರೀಡೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ಇವತ್ತು ಆ ಕ್ರೀಡಾ ಮನೋಭಾವದಿಂದ ಬಹಳ ಉತ್ತಮವಾಗಿ ಕ್ರೀಡಾಕೂಟ ಮೂಡಿ ಬಂದಿದೆ. ಇದರಲ್ಲಿ ಗೆದ್ದವರಿಗೂ ಮತ್ತು ಸೋತವರಿಗೂ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ಇಲ್ಲಿ ಆಹ್ವಾನಿಸಿದ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ.
ಸಾಧಾರಣವಾಗಿ ಕ್ರೀಡೆ ಅಂತ ಹೇಳೋದು ಮನುಷ್ಯನಿಗೆ ಒಂದು ಶರೀರದಕ್ಕೆ ಒಂದು ಉಲ್ಲಾಸವನ್ನು ಕೊಡುವಂಥ ಒಂದು ವ್ಯಾಯಾಮ ಆಗಿರ್ತದೆ. ಅದರಲ್ಲೂ ಪತ್ರಕರ್ತರು ಅಂತ ಹೇಳಿದ್ರೆ, ನಾರ್ಮಲ್ ನಾನೊಂದು ಸಣ್ಣ ಶಾಲೆಯಲ್ಲಿ ಸಣ್ಣ ವಯಸ್ಸಲ್ಲಿ ಓದ್ತಾ ಇರುವಾಗ ಒಂದು ಡಿಬೇಟ್ ಕಾಂಪಿಟೇಷನ್ಗೆ ಎಂಟ್ರಾಗಿದೆ. ಅದರಲ್ಲಿ ಪ್ರೆಸ್ ಇದ್ರ ಮೇಲೆ ಒಂದು ಸ್ಪೀಚ್ ಮಾಡಬೇಕಾಗಿತ್ತು. ಈಗಲೂ ನನಗೆ ಅದು ನೆನಪಿದೆ, "Collection from North East West South" ಅಂತ ಹೇಳಿ. ಒಬ್ಬ ಪತ್ರಕರ್ತ ಒಂದು ನ್ಯೂಸನ್ನು ಕಲೆಕ್ಟ್ ಮಾಡಬೇಕಾದ್ರೆ ಆ ಒಂದು ನ್ಯೂಸನ್ನು ಪೂರಕವಾಗಿ ಆ ಸ್ಥಳಕ್ಕೆ ಭೇಟಿ ನೀಡಿ, ಅದನ್ನು ನೋಡಿ, ಅದರ ಸತ್ಯಾಸತ್ಯತೆಯನ್ನು ಅರಿತು ಆಮೇಲೆ ಪತ್ರಿಕೆ ಕೊಡಬೇಕಾಗ್ತದೆ. ಪತ್ರಿಕೆಯಲ್ಲಿ ಅದು ಪ್ರಕಟವಾಗಿ ಬರಬೇಕಾದ್ರೆ ಭಾರಿ ಶ್ರಮ ಪಡುವಂಥ, ಶ್ರಮ ಇರುವಂಥ ಒಂದು ಕೆಲಸ. ಅವರೆಲ್ಲಾದ್ರೂ ತಪ್ಪು ಮಾಹಿತಿಯನ್ನು ಪತ್ರಿಕೆಯಲ್ಲಿ ಪ್ರಕಟವಾಯಿತು ಅಂತ ಹೇಳಿದ್ರೆ ಇಡೀ ದೇಶದ ಜನತೆಗೆ ಒಂದು ತಪ್ಪು ಮಾಹಿತಿ ರವಾನಿಸಿದಂತೆ ಅಂತ. ಆ ನಿಟ್ಟಿನಲ್ಲಿ ಪತ್ರಕರ್ತರು, ಪತ್ರಕರ್ತರ ಸೇವೆ ಸಮಾಜದ ಮುಖ್ಯವಾಹಿನಿಗೆ, ಇವತ್ತೇನು ಸಮಾಜದಲ್ಲಿ ನಡೀತಾ ಇದೆ, ಸಮಾಜದ ಅಂಕುಡೊಂಕುಗಳನ್ನ ಬಿಂಬಿಸಲಿಕ್ಕೆ, ಜನರ ಮುಂದೆ ತರಲಿಕ್ಕೆ ನಿಮ್ಮ ಏನು ಈ ಕತ್ತಿಗಿಂತ ಆಯುಕ್ತವಾದ ಲೇಖನಿ ಅಂತಾರೆ, ಅದಿರುವುದೇ ಪತ್ರಕರ್ತರ ಕೈಯಲ್ಲಿ. ಅದರಿಂದ ಪತ್ರಕರ್ತರಿಗೆ ಒಂದು ಮನೋರಂಜನೆಯಾದ ವ್ಯವಸ್ಥೆಗಳನ್ನು ಬೇಕು.
ಸಿದ್ದಾಪುರದ ಖಾಸಗಿ ಟರ್ಫ್ ಮೈದಾನದಲ್ಲಿ ಮಂಗಳವಾರ ನಡೆದ ಫುಟ್ಬಾಲ್ ಪಂದ್ಯಾವಳಿ ಚೇತೋಹಾರಿ ಅನುಭವ ನೀಡಿತು. ಸುದ್ದಿಯ ಭರಾಟೆಯಲ್ಲಿ ದಿನದೂಡುತ್ತಿದ್ದ ಸಕ್ರಿಯ ಪತ್ರಕರ್ತರು ದಿನವಿಡೀ ಮೈದಾನದಲ್ಲಿ ಚೆಂಡಿನೊಂದಿಗೆ ಸೆಣಸಾಡಿ ಹೊಸ ಅನುಭವವನ್ನು ತಮ್ಮದಾಗಿಸಿಕೊಂಡರು.